ಜನತೆಯ ಹಸಿವು ಉಳಿವಿನ ಪ್ರಶ್ನೆ ಮಾವಿನಕಾಯಿ ಮೇಲೆ ಇದೆ. ಹಾಗಾಗಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ಈ ಕೂಡಲೇ ಈಗೇನು ಆಂಧ್ರ ಪ್ರದೇಶದಲ್ಲಿ ಅಲ್ಲಿನ ಸರ್ಕಾರ ರೈತರಿಗೆ 1 ಕೆಜಿಗೆ 4 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಟ್ಟಿದ್ದಾರೆ. 8 ರೂಪಾಯಿ ಅಲ್ಲಿರ್ತಕ್ಕಂಥ ಕೈಗಾರಿಕೆಗಳ ಮಾಲೀಕರು ರೈತರು ಕೊಡಬೇಕು ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಇದೆಲ್ಲವೂ ನಡೀತಾ ಇರುವಾಗ ನಮ್ಮ ಪಕ್ಕದ ರಾಜ್ಯ ಆಗಿರ್ತಕ್ಕಂಥ ಆಂಧ್ರ ಪ್ರದೇಶದ ರೈತರಿಗೆ ಇಷ್ಟೊಂದು ಅನುಕೂಲ ಆಗ್ತಾ ಇರುವಾಗ ನಮ್ಮ ಕರ್ನಾಟಕದ ಸರ್ಕಾರ ಯಾಕೆ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದೆ? ಒಂದು ವಾರದಿಂದ ಎಲ್ಲ ರೈತಪರ ಸಂಘಟನೆಗಳು ಒಂದಾಗಿ ಇವತ್ತು ಇಡೀ ಜಿಲ್ಲೆಯಾದ್ಯಂತ, ಕೋಲಾರ ಜಿಲ್ಲೆಯಾದ್ಯಂತ ಮಾವು ಬೆಳೆಗಾರರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಹೋರಾಟಗಳನ್ನು ಮಾಡಿದ್ದೀವಿ. ಈ ಹೋರಾಟಗಳಿಗೆ ಯಾವುದೇ ರೀತಿಯಲ್ಲಿ ಒಂದು ಇಷ್ಟು ಕನಿಕರ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬಂದಿಲ್ಲ ಇದುವರೆಗೂ. ನಾವು ತಹಸೀಲ್ದಾರ್ ಸಮ್ಮುಖದಲ್ಲಿ ಸಭೆ ಆಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ಆಗಿದೆ. ಅವರು ಕೂಡ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಕೂಡ ಈಗಿರ್ತಕ್ಕಂಥ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನರಿಂದ ಶಬಾಷ್ಗಿರಿ ಪಡಿಸಿಕೊಳ್ಳುವುದರಲ್ಲಿ ಮಾತ್ರ ಅವರು ನಿಶ್ಚಿಂತರಾಗಿದ್ದಾರೆ ಹೊರತು ನಮ್ಮ ಮಾವು ಬೆಳೆಗಾರರು ಬೀದಿಗೆ ಬಂದಿದ್ದಾರೆ. ಅವರ ಕುಟುಂಬಗಳ ಆತ್ಮಹತ್ಯೆ ಹಾದಿಯನ್ನ ಕಂಡುಕೊಳ್ಳಕ್ಕೆ ಆರಂಭ ಆಗ್ತಾ ಇದ್ದಾರೆ. ಅವರ ಆತ್ಮಹತ್ಯೆಗಳನ್ನ ತಡೀಬೇಕು, ರೈತರ ಕೃಷಿಯನ್ನ ಉಳಿಸಬೇಕು, ಮಾವು ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಇದುವರೆಗೂ ಒಂದಷ್ಟು ಕೂಡ ಕನಿಕರ ಮಾಡಲಿಲ್ಲ. ಹಾಗಾಗಿ ಇವತ್ತು ನಾವು ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದಿದೆ ಸರ್, ನಗರ ಮಾತ್ರ ಅಲ್ಲ, ಗ್ರಾಮೀಣ ಪ್ರದೇಶ ಕೂಡ ಬಂದಾಗಿದೆ. ಈಗ ನಾವು ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು.